Justice for Neha! Justice for Neha! Justice for Neha! Amar ರಹೇ, ಅಮರ್ ರಹೇ, ಅಮರ್ ರಹೇ. We want justice! We want justice! We want justice! ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ, ಜಿಹಾದಿಗಳನ್ನು ಗಲ್ಲಿಗೇರಿಸಿ, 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 ಗಲ್ಲಿಗೇರಿಸಿ.
ಇವತ್ತು ನಾವು ಮಾಡ್ತಾ ಇರೋದು ಕೇವಲ ನೇಹ ಅನ್ನೋ ಒಂದು ಉದಾಹರಣೆ ಇಟ್ಕೊಂಡು ಮಾತಾ ಮಾಡ್ತಾ ಇದ್ದೀವಿ. ಆದರೆ ಇದು ಕೇವಲ ನೇಹಾಗಲ್ಲ, ಇದು ಈ ಸಮಸ್ತ ಮಹಿಳೆಯರಿಗೆ ಇದು ಆಗ್ತಕ್ಕಂಥದ್ದೇ ಇದೆ. ಜೀವಕ್ಕೆ ಎಷ್ಟು ನಮ್ಮ ಅನ್ಯಾಯ ಆಗಿದೆ ಅನ್ನೋದನ್ನ ಇಡೀ ನಮ್ಮ ಸರ್ಕಾರ ದಿಕ್ ನೋಡ್ತಾ ಇದೆ. ಆದ್ರೆ ಅವನಿಗೆ ಆದಷ್ಟು ಬೇಗ ಮರಣದಂಡನೆ ಶಿಕ್ಷೆ ಆದ್ರೆ ಬಹಳಷ್ಟು ಒಳ್ಳೇದು ಅಂತ ನಾವು ಅನ್ಕೊಂಡಿದೀವಿ. ಆದ್ರೆ ಇನ್ನೂ ಅವರನ್ನ ಏನು ಮಾಡ್ಲಾರ್ದ ಬಿಟ್ಟಿರೋದೇ ನಮ್ಮ ವ್ಯವಸ್ಥೆ ಹಾಗಾಗಿದೆ. ನತದೃಷ್ಟ ಕರ್ನಾಟಕ ನಮ್ದು ಇದು. ನತದೃಷ್ಟ ಒಂದು ಹೆಣ್ಣನ್ನ ಪೂಜಿಸ್ತಾ ಇದ್ದೀವಿ, ಒಂದು ಹೆಣ್ಣಿಗೆ ಗೌರವ ಇದೆ. ಈ ತಲತಲಾಂತರದಿಂದ ನೋಡಿ ನೀವು ಪುರಾಣ ಪುಣ್ಯಕಥೆಗಳಲ್ಲಿ ಹೆಣ್ಣಿಗೆ ಒಂದು ಗೌರವ ಇದೆ. ಆದರೂ ಕೂಡ ಇಲ್ಲಿ ಒಂದು ಹೆಣ್ಣಿನ ಜೀವಕ್ಕೆ ಬೆಲೆಯೇ ಇಲ್ಲ ಅಂದಂತಾಗಿದೆ. ಇನ್ನುವರೆಗೂ ಕೂಡ ಈ ನೇಹ ತಿರುಗಿ ಸಾವನ್ನಪ್ಪಿ ಕೆಲವು ದಿನಗಳಾದರೂ ಕೂಡ ಆ ಯಾವುದೇ ಶಿಕ್ಷೆ ಕೊಡ್ಲಾರ್ದ ಇದೆ. ಹಾಗಾಗಿ ಆದಷ್ಟು ಬೇಗ ಆತನ ಮರಣದಂಡನೆ ಶಿಕ್ಷೆ ಕೊಡ್ಲಿ ಅಂತ ಕೇಳುತ್ತಾ ಎಲ್ಲ ಸಮಸ್ತ ಬಾಂಧವರಿಗೂ ನನಗೆ ಮಾತಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದಗಳು. We want, we want. ನಾವೆಲ್ಲ ಒಂದು, ಹಿಂದೂ ಒಂದು, ಹಾಗೆ ನಾವೆಲ್ಲರೂ ಒಂದಾಗಿರೋಣ ಅಂತ ಹೇಳುತ್ತಾ ನಾನು
Justice for, justice for, justice for. ಕಾರಟಗಿಯ ಎಲ್ಲ ಸಾರ್ವಜನಿಕರೇ, ಇತ್ತ ಗಮನವಿರಲಿ. ಇಲ್ಲಿ ಈ ಭಾವಚಿತ್ರದಲ್ಲಿ ಇರ್ತಕ್ಕಂತಹ ನೇಹ ಹಿರೇಮಠ ಅನ್ನುವಂಥವ್ರು, ಅದು ಒಂದು ಹೆಣ್ಣು. ಆಕೆ ಕೇವಲ ನೇಹ ಮಾತ್ರ ಅಲ್ಲ, ಒಬ್ಬ ಹೆಣ್ಣು. ಮತ್ತು ಫಯಾಜ್ ಏನಿದಾನಲ್ಲ, ಅವನು ಒಬ್ಬ ಯುವಕ ಅಲ್ಲ, ಅವನು ಪುರುಷನ ಪ್ರತೀಕ. ಇಂಥ ಭಾರತ ಮಾತೆ ಅಂತ ಹೇಳ್ಕೊಳ್ಳುವಂತಹ, ಇಡೀ ಪ್ರಪಂಚದಲ್ಲಿ ದೇಶಕ್ಕೆ ಮಾತೆ ಅನ್ನುವಂತಹ ಸ್ಥಾನವನ್ನ ನೀಡಿದಂತಹ ದೇಶ ನಮ್ದು. ಅಲ್ಲಿನ ಹೆಣ್ಣು ಮಕ್ಕಳನ್ನ ಈ ರೀತಿ ಹಾಡು ಹಗಲು ಕೊಲ್ತಾ ಇದ್ದಾರೆ ಅಂತಂದ್ರೆ ಇದಕ್ಕೆ ಏನ್ ನ್ಯಾಯ ಇದೆ? ಧಿಕ್ಕಾರ, ಧಿಕ್ಕಾರ. ಹೆಣ್ಣನ್ನು ಅಗೌರವವಾಗಿ ಕಾಣುವಂತಹ ಎಲ್ಲರಿಗೂ, ಮನುಷ್ಯತ್ವವನ್ನ ಮರೆತಂತಹ ಎಲ್ಲರಿಗೂ ಧಿಕ್ಕಾರ, ಧಿಕ್ಕಾರ. ನಾನು ನಾನು ಇವತ್ತು ಈ ಮೂಲಕ ತಮ್ಮೆಲ್ಲರಲ್ಲಿನೂ ಪ್ರಾರ್ಥನೆ ಮಾಡ್ಕೊಳ್ತೇನೆ, ಇಂತಹ ಪ್ರತಿಭಟನೆಗಳು ಇನ್ನು ನಮ್ಮ ದೇಶದಲ್ಲಿ, ನಮ್ಮ ಪ್ರದೇಶಗಳಲ್ಲಿ ನಡೆದೇ ಇರೋ ಹಾಗೆ ನಾವೆಲ್ಲರೂ ಜಾಗೃತವಾಗಿರೋಣ, ಇಂತಹ ಪ್ರತಿಭಟನೆಗಳಿಗೆ ಕೊನೆ ಹಾಡೋಣ ಅಂತ ಹೇಳಿ ಆಶಿಸ್ತಾ, ಇಲ್ಲಿ ಮಹಿಳಾ, ಪುರುಷರು, ಜಾತಿ, ಧರ್ಮ ಯಾವುದನ್ನು ಲೆಕ್ಕಿಸದೆ ಎಲ್ಲರೂ ಈ ಪ್ರತಿಭಟನೆಯಲ್ಲಿ.
ಭಾಗಗೊಂಡಿದ್ದೀರಾ?
ಇವತ್ತಿನ ವಿಷಯ ನಾವು ಹೇಳಬೇಕಾದ್ರೆ ಬಹಳ ದುಃಖ ಆಗ್ತಾ ಇದೆ ನಮಗೆ. ಯಾಕಪ್ಪ ಅಂದ್ರೆ ಒಬ್ಬ ಒಬ್ಬ ನೇಹ ಎಂಬ ಹೌದಾ ಒಬ್ಬ ಒಬ್ಬ ಹೆಣ್ಣಿಗೆ ಆಯ್ತು ಹಾ ಆಯ್ತು ನೇಹ ಎಂಬ ಒಂದು ಹೆಣ್ಣಿಗೆ ಅಮಾನುಷವಾಗಿ ಕೊಲೆ ಮಾಡಿರುವಂತಹ ಫಯಾಜ್ಗೆ ಗಲ್ಲು ಶಿಕ್ಷೆ ಬಿಟ್ಟು ಇನ್ನ ಯಾವುದಾದ್ರೂ ಶಿಕ್ಷೆ ಇದ್ರೆ ಕೊಡ್ರಿ ಅಂತ ನಾವು ನಮ್ಮ ನಮ್ಮ ವತಿಯಿಂದ ನಾವು ಹೇಳ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
बोलो भारत माता के, बोलो भारत माता के।
ನಾವು ಬಂದಿರೋದು ಒಂದು ನ್ಯಾಯದ ಪರವಾಗಿ ಬಂದಿದ್ದೀವಿ. ಸೊ ಏನಪ್ಪಾ ಅಂದ್ರೆ ಹಾಡ ಹಗಲಲ್ಲೇ ಒಂದು ಜೀವವನ್ನು ಕೊಲ್ಲುವ ಮಟ್ಟಿಗೆ ಒಬ್ಬ ಮನುಷ್ಯ ಬೆಳೀತಾ ಇದ್ದಾನೆ ಅಂದ್ರೆ ಆ ಕ- ದೇಶದ ಕಾನೂನು ವ್ಯವಸ್ಥೆ ಹೇಗಿದೆ ಅಂತ ನಾವು ತಿಳ್ಕೊಬೇಕು. ಸೊ ಅದಕ್ಕೆ ಹೇಳ್ತಾ ಇರೋದಿಷ್ಟೇ, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ಸಾಯಿಸೋ ರೀತಿ ಇವಾಗ ಕಾನೂನು ವ್ಯವಸ್ಥೆ ಅಥವಾ ಮನುಷ್ಯ ಬೆಳೀತಾ ಇದ್ದಾನೆ ಅಂದ್ರೆ ಆ ದೇಶದಲ್ಲಿ ಕಾನೂನು ವ್ಯವಸ್ಥೆ ಸರಿಯಾಗಿಲ್ಲ ಅನ್ನೋದು ಅರ್ಥ. ಸೊ ಇಷ್ಟೇ ನಾನು ಬೇಡ್ಕೊಳ್ಳೋದು, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ಮುಟ್ಟಬೇಕು ಅಂದ್ರೆ ಭಯ ಪಡ್ಬೇಕು, ಅಂತಹ ಕಾನೂನು ವ್ಯವಸ್ಥೆ ನಮ್ಮ ದೇಶದಲ್ಲಿ ಜಾರಿ ಆಗ್ಬೇಕು. ಒಂದು ಹೆಣ್ಣು ಅಲ್ಲ, ಒಂದು ಜೀವಕ್ಕೋಸ್ಕರ ನಾವು ಬಡದಾಡ್ತಾ ಇದ್ದೀವಿ. ನಮ್ಮ ಕಾರಟಿಗೆಯಲ್ಲೂ ಸಹ ನ್ಯಾಯದ ಪರ ಹೋರಾಟ ಹೋರಾಟದ ಸಂಘ ಸಂಸ್ಥೆಗಳು ಇದಾವಂತ ಹೇಳಕ್ ನನಗೂ ಸಹ ಹೆಮ್ಮೆ ಆಗ್ತಾ ಇದೆ. ನಾವೆಲ್ಲರೂ ಬಂದಿರೋದು ಇಲ್ಲಿ ನ್ಯಾಯದ ಪರವಾಗಿ, ಒಂದು ಜೀವದ ಪರವಾಗಿ. ಪ್ಲೀಸ್ ನಿಮ್ಮ ಮನೆ ಹೆಣ್ಮಕ್ಳು ಸಹ ಸೇಫ್ ಆಗ್ಬೇಕು ಅಂದ್ರೆ ನಾವು ಸಹ ನೇಹನ ಪರವಾಗಿ ಹೋರಾಟ ಮಾಡ್ಬೇಕು, ಒಂದು ಜೀವದ ಪರವಾಗಿ ಹೋರಾಟ ಮಾಡ್ಬೇಕು. ಯಾವುದೇ ಧರ್ಮ ಅಥವಾ ಜ- ಜಾತಿ ಆಗಿರ್ಬೋದು ಅಥವಾ ಯಾವುದೇ ರಾಜಕೀಯದ ಪರವಾಗಿ ನಾವಿಲ್ಲಿ ಹೋರಾಟ ಮಾಡಕ್ ಬಂದಿಲ್ಲ, ಒಂದು ಜೀವದ ಪರವಾಗಿ ನಾವು ಹೋರಾಟ ಮಾಡಕ್ ಬಂದಿದ್ದೀವಿ. ಸೊ ಹಾಡು ಹಗಲಲ್ಲೇ ಈ ರೀತಿ ಆ, ಕೊಲೆಗಳು ನಡೀತಾ ಇದಾವೆ ಅಂದ್ರೆ ನಾವು ಬದುಕೋದು ಹೇಗ್ರಿ? ಇಷ್ಟು ಕ್ರೂರ ಮೃಗಗಳ ಹತ್ರ ನಾವು ಬದುಕೋಕ್ ಆಗ್ತಾ ಇಲ್ಲ. ಸೊ ಒಂದು ದೇಶದಲ್ಲಿ ಒಂದು ಕಾನೂನು ವ್ಯವಸ್ಥೆ ಸುವಸ್ ಆ, ವ್ಯವಸ್ಥಿತವಾಗಿರ್ಬೇಕು. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನ ಮುಟ್ಬೇಕು ಅಂದ್ರೆ ಸಹ ಭಯ ಪಡ್ಬೇಕು. ಅಂತಹ ಕಾನೂನು ವ್ಯವಸ್ಥೆ ನಮ್ಮ ದೇಶದಲ್ಲಿ ಜಾರಿ ಆಗ್ಬೇಕು ಅಂತೇಳಿ ನಾ ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಸಹ ಹೇಳ್ತಾ ಇದ್ದೀನಿ.
ಮಹಿಳಾ ಮಣಿಗಳಿಗೂ ಮತ್ತು ನಮ್ಮ ಹಿರಿಯ ಪುರುಷರಿಗೂ ನನ್ನಿಂದ ಮತ್ತು ನಮ್ಮ ಕಾರಟಗಿ ಜನರಿಂದ ವಂದನೆಗಳು. ನಾವು ಈ ಒಂದು ಪ್ರೀತಿಗೆ ಕೊಲೆ ಒಂದೇ ಆಧಾರ ಅಲ್ಲ, ಅವ್ರು ಮಾಡಿದ್ದಾರೆ ಅಂತ ಆಧಾರದ ಮೇಲೆ ಅವ್ರು ಮಾತಾಡ್ಬೇಕು ಯಾವತ್ತು. ನಮ್ಮ ದೇಶ, ಅದ್ ನಮ್ಮ ರಾಜ್ಯ ಕರ್ನಾಟಕ ಪಾಕಿಸ್ತಾನ ಆಗ್ಬಾರ್ದು. ಪಾಕಿಸ್ತಾನ ಆಯ್ತು ಅಂದ್ರೆ ನಾವು ಇದ್ದು ಪ್ರಯೋಜನ ಇಲ್ಲ ಕರ್ನಾಟಕದಲ್ಲಿ. ಅದಕ್ಕಾಗಿ ಪ್ರತಿಯೊಬ್ಬ ಮಹಿಳೆ, ನಾನು ಈಗ ಸುಮಾರು ಒಂದು ಇಪ್ಪತ್ತೈದು ವರ್ಷದ ಕೆಳಗೆ ಕೊಪ್ಪಳದಲ್ಲಿ ಒಂದು ಮಹಿಳಾ ವಿಭಾಗದಲ್ಲಿ ಹೇಳಿದ್ದೆ, ಯಾವ ಮಹಿಳೆ ಹನ್ನೆರಡು ಗಂಟೆ ರಾತ್ರಿಗೆ ಒಬ್ಬಳೇ ತನ್ನ ಮನೆಯನ್ನು ಸೇರುತ್ತಾಳೋ ಅವತ್ತು ಅವಳು ಸ್ವತಂತ್ರಳಾಗಿ ಬದುಕುತ್ತಾಳೆ ಅಂತ. ನಾವು ಹೋರಾಡೋದನ್ನ ಕಲಿಬೇಕು, ದಂಡಿಸುವುದನ್ನು ಕಲಿಬೇಕು. ಯಾಕೆ ನಮ್ಮ ನಮ್ಮ ಜಾತಿಯಲ್ಲಿ ನಮಗಿಲ್ಲವೇ?
ಅವರವರ ಜಾತಿಯಲ್ಲಿ ಅವರಿಗಿಲ್ಲವೇ? ಅದು ಅವರ ಧರ್ಮ ನಮ್ಮದು, ನಾವು ಹಿಂದೂ ಧರ್ಮ, ಜಾತಿಗಳೆಲ್ಲ ಉಪಜಾತಿಗಳು, ಅವುಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಇರ್ಬೇಕೇ ವಿನಃ ಅದನ್ನ ಒಂದು ಕೃತ್ಯವಾಗಿ ಒಂದು ಡ್ರಗ್ಸ್ಗಳನ್ನ ಉಪಯೋಗಿಸ್ಕೊಂಡು ಕುಡಿದು ಮಾಡಿ ಅಮಾನುಷ್ಯವಾಗಿ ಒಂದು ಹೆಣ್ಣನ್ನ ಕೊಲ್ಲುವುದು ಮಹಾ ಅಪರಾಧ. ಈ ಅಪರಾಧವನ್ನ ಪ್ರತಿಯೊಬ್ಬ ಹೆಣ್ಣು ಮಗು ಕೂಡ ಖಂಡಿಸ್ಬೇಕು ಇವತ್ತು. ಅದ್ರ ಜೊತೆಗೆ ಸಾಥಿಯಾಗಿ ನಮ್ಮ ಪುರುಷರು ನಮ್ಗೆ ಗಟ್ಟಿಯಾಗಿ ನಿಲ್ಲಲೇಬೇಕು. ನಮ್ಮ ರಾಜ್ಯವನ್ನ ದಯಮಾಡಿ ಪಾಕಿಸ್ತಾನವನ್ನಾಗಿ ಮಾಡಬೇಡಿ, ಕೈ ಮುಗಿದು ಎಲ್ಲರನ್ನು ಕೇಳಿಕೊಳ್ಳುತ್ತೇನೆ. ಅವರು ಹಿರಿಯರು ಹೇಳ್ತಾರೆ ರಾಜಕೀಯ ಮಂದಿ, ಆದ್ರೆ ಅದಲ್ಲ. ನಿಮ್ಮ ಮತ ನಿಮ್ಮ ಕೈಯಲ್ಲಿ. ನೀವು ಯಾರಿಗೆ ಯೋಗ್ಯವಾದ ಒಂದು ಮತವನ್ನ ಹಾಕಿ, ಯೋಗ್ಯವಾದ ಒಂದು ಸರ್ಕಾರವನ್ನ ಆರಿಸಿ, ಯೋಗ್ಯ ಮರ್ಯಾದೆಯನ್ನ ಕೊಡ್ತಕ್ಕಂತ ಜೀವನವನ್ನ ನಾವಿವತ್ತು ನಡೆಸ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಕೇಳುತ್ತೇನೆ. ನೇಹಾಗೆ ನ್ಯಾಯ ದೊರಕಲೇಬೇಕು. ನಾವೆಲ್ಲರೂ ಸೇರಿ ನ್ಯಾಯವನ್ನ ಕೊಡಲೇಬೇಕು. ಅವರ ತಂದೆ ಅವರ ಸಮಾಧಿಯ ಮೇಲೆ ಹೇಗೆ ಪ್ರಮಾಣ ಮಾಡಿದ್ದಾನೆ, ಇವತ್ತು ನಾವು ಕೂಡ ಅವಳಿಗೆ ನ್ಯಾಯ ಸಿಗಲಿ ಅಂತ ಪ್ರಮಾಣವನ್ನು ಮಾಡಿ ನೀವು ಹೋರಾಟವನ್ನ ನಾವು ಮುಂದುವರಿಸೋಣ. ಜೈ.